ಬ್ಯಾನರ್ ಕಟ್ಟುವಾಗ ದುರಂತ, ವಿದ್ಯುತ್ ತಗಲಿ ಮೂವರು ಯುವಕರು ಸಾವು. ವಿದ್ಯುತ್ ತಗಲಿ ಮೂವರು ಯುವಕರು ಮೃತಪಟ್ಟ ಘಟನೆ ಗದಗ ಜಿಲ್ಲೆಯಲ್ಲಿ ಸಂಭವಿಸಿದೆ. ನಟ ಯಶ್ ಹುಟ್ಟುಹಬ್ಬಕ್ಕೆ ಬ್ಯಾನರ್ ಕಟ್ಟುತ್ತಿದ್ದಾಗ ಮೂವರು ಯುವಕರಿಗೆ ವಿದ್ಯುತ್ ತಗಲಿ ಮೃತಪಟ್ಟಿರುವ ಘಟನೆ ಲಕ್ಷ್ಮೇಶ್ವರ ತಾಲೂಕಿನ ಸೋಡೂರ್ಗಿ ಗ್ರಾಮದಲ್ಲಿ ನಡೆದಿದೆ. ಹನುಮಂತ್ ಹರ್ಜನ್, ಮುರಳಿ ನಡುವಿನ ಮನಿ, ನವೀನ್ ಗಾಜಿ ಮೃತ ಯುವಕರು ಎಂದು ಗುರುತಿಸಲಾಗಿದೆ. ಯಶ್ ಬರ್ತಡೆಗಾಗಿ ಅಭಿಮಾನಿಗಳು ಗ್ರಾಮದಲ್ಲಿ ಬ್ಯಾನರ್ ಕಟ್ಟಲು ಮುಂದಾಗಿದ್ದಾರೆ. ಬ್ಯಾನರ್ ಮೇಲೆ ಎತ್ತುತ್ತಿದ್ದಾಗ ಮೇಲೆ ಹಾದು ಹೋಗಿದ್ದ ವಿದ್ಯುತ್ ತಂತಿಗೆ ತಗುಲಿ ಯುವಕರಿಗೆ ಶಾಕ್ ತಗುಲಿದೆ. ಈ ವೇಳೆ ಅಲ್ಲೇ ನಿಂತುಕೊಂಡಿದ್ದ ಮಂಜುನಾಥ್ ಹರ್ಜನ್, ದೀಪಕ್ ಹರ್ಜನ್, ಪ್ರಕಾಶ್ ಮ್ಯಾಗೇರಿ ಎಂಬುವರಿಗೆ ಗಂಭೀರ ಗಾಯಗಳಾಗಿವೆ. ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ನಿನ್ನೆ ರಾತ್ರಿನ ಮಾಡಿಸಿದ್ರು. ಬರ್ತಡೇ ಇವತ್ತು 8ನೇ ತಾರೀಕಲ್ಲ, ಇವತ್ತು ಬರ್ಡೇ. ನಿನ್ನೆ ರಾತ್ರಿ ಮಾಡಿಸಿದ್ರು. ಅದನ್ನು ಬ್ಯಾನರ್ ಕಟೌಟ್ನ ನಿಲ್ಲಿಸ್ಬೇಕಂತಂದು ಒಂದೆರಡು ಕಂಬ ಕಟ್ಕೊಂಬಂದ್ರು. ಕಟ್ಕೊಂಬಂದು ಕಟೌಟ್ ಮಾಡಿಸಿ ನಿಲ್ಲಿಸ್ಬೇಕಂತಂದು ಗುಂಡಿ ತೆಗೆದು ನಿಲ್ಸಾಕತ್ತಿದ್ರು. ನಿಲ್ಸೋ ಹೊತ್ನ್ಯಾಗ ಒಂದು ಸೈಡ್ ನಿಲ್ಸಿದ್ರು, ಇನ್ನೊಂದು ಸೈಡ್ ಎಬ್ಸ್ಬೇಕಾರ ಮ್ಯಾಗಿನ ಲೈನ್ ಹತ್ರನೇ ಇತ್ತು. ಅದು ಟಚ್ ಆಗಿ ಕರೆಂಟ್ ಬಂದ್ಬಿಡ್ತು ಎಲ್ಲರೂ.